ಏನಂದ್ರೆ ನನ್ನ ಸಿನಿಮಾ ಜರ್ನಿ ಶುರುವಾಗಿದ್ದು ರಾಜಾ ಹುಲಿಯಿಂದ. ಸಿನಿಮಾದಲ್ಲಿ ಒಂದು ಮಾತಿದೆ, ಅಂಟಮ್ಮ ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು. ಕಾಲೆಳೆಯೋರು ಕಾಲ್ ಕೆಳಗಿರ್ತಾರೆ, ಪ್ರೀತಿ ಅಭಿಮಾನ ಇರೋರು ಹೃದಯದಲ್ಲಿರ್ತಾರೆ. ಸೊ ಈ ಮಾತು ಯಾವಾಗ್ಲೂ ನಾನು ಅಂದ್ರೆ ಜೀವನಕ್ಕೆ ಒಂದು ಆದರ್ಶವಾಗಿ ಇಟ್ಕೊಂಡಿದ್ದೀನಿ. ಯಾಕೆಂದ್ರೆ ನಿಮ್ಮೆಲ್ಲರಲ್ಲೂ ಹೀರೋ ಇದ್ದಾರೆ, ಸಿನಿಮಾ ಹೀರೋಗಳು ಮಾತ್ರ ಹೀರೋಗಳಲ್ಲ. ಯಾರೋ ನಮ್ಗೆ ಹೀರೋಗಳು ಬರ್ಬೇಕಿಲ್ಲ, ನಮ್ಮೆಲ್ಲರಲ್ಲೂ ಹೀರೋ ಇದ್ದಾನೆ. ಒಳ್ಳೆ ಯೋಚನೆ ಮಾಡೋಣ, ಒಳ್ಳೆ ಕೆಲಸ ಮಾಡೋಣ, ಹೆಚ್ಚಿಗೆ ಇದ್ರೆ ಕೊಟ್ಟು ತಿನ್ನೋಣ, ಕಡಿಮೆ ಇದ್ರೆ ಹಂಚ್ ತಿನ್ನೋಣ. ಯಾವಾಗ್ಲೂ ಏನಾದ್ರೆ ನಮ್ಮಿಂದ ನಾಲ್ಕು ಜನ ಉಪಕಾರ ಆಯ್ತಾ, ಸಂತೋಷ ಪಟ್ರ, ನಗ್ಸಿದ್ವಾ, ಅಷ್ಟು ಮಾತ್ರ ನಾವು ತಗೊಂಡು ಹೋಗ್ತಕ್ಕಂಥ ನೆನಪು, ಅದೇ ನಮ್ಮ ಪುಣ್ಯದ ಬುಟ್ಟಿ. ಆ ಥರದ ಪ್ರಯತ್ನದಲ್ಲಿ ನಾವೆಲ್ಲರೂ ನಡಿಬೇಕು, ನಡೆಯೋಣ. ಯಾಕಂದ್ರೆ ನೆನಪಿದೆ ಅಲ್ವಾ, ನಾವು ನೆನಪಿದೆ ಅಲ್ವಾ, ಏನು ಮರೆಯಕ್ಕಾಗೋದೇ ಇಲ್ಲ. ಹೋಗಿ ನಮ್ಮ ನಾಗಲಿ ಅವರು 3 ವರ್ಷ ದಾಟಿದ್ರು ಕೂಡ ಇನ್ನೂ ಅವ್ರನ್ನ ಸ್ಮರಿಸ್ತೀವಿ, ಕೊಂಡಾಡ್ತೀವಿ. ಅವರು ನಮ್ಮ ಜೊತೆ ದೈಹಿಕವಾಗಿ ಇಲ್ಲ ಅಂತಷ್ಟೇ ಅನ್ಕೊಳ್ತೀವಿ ವಿನಃ ಅವ್ರು ಇಲ್ಲ ಅನ್ನೋದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಕಷ್ಟ ಇದೆ. ಹಾಗಾಗಿ ನಮ್ಮ ಅನರ್ಘ್ಯ ರತ್ನ ತಾನೇ ಉರಿದು ಮನೆಗೆ ಬೆಳಕ ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯದ ಸೂತ್ರವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆಯೊಂದೇ ಉಳಿವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ. ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಈ ತರ ಅವ್ರನ್ನ ಸ್ಮರಿಸ್ತೀವಲ್ಲ, ನಾವೆಲ್ಲರೂ ಆ ಮಟ್ಟಕ್ಕೆ ಬದುಕಕ್ಕಾಗಲ್ಲ. ಆ ದಾರಿಲಿ ನಾವು ನಡೆಯುವಂತ ಪ್ರಯತ್ನ ಮಾಡೋಣ, ನಾಲ್ಕಾರು ಜನಕ್ಕೆ ಒಳ್ಳೇದು ಮಾಡೋಣ, ನಗ್ತಾ ಇರೋಣ, ಆರೋಗ್ಯದಿಂದ ನೆಮ್ಮದಿಯಾಗಿ ಬಾಳೋಣ. ಹಂಪಿ ವಿರೂಪಾಕ್ಷನ ಆಶೀರ್ವಾದ, ಹನುಮಂತನ ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ. ಖುಷಿ ಖುಷಿಯಾಗಿ ಬಾಳಿ, ನಗ್ತಾ ಬಾಳಿ. ನಾನು ಮೈಸೂರವನು. ಮೈಸೂರು ದಸರಾ ನಮ್ಗೆ ಅಕ್ಟೋಬರ್ ಬಂತು ಅಂದ್ರೆ ತಿಂಗಳು ಪೂರ್ತಿ ಹಬ್ಬ. ಆ ಹಬ್ಬದ ನಂತರ ಹಂಪಿ ಉತ್ಸವದ ಬಗ್ಗೆ ಕೇಳಿದ್ದೆ, ಇವತ್ತು ಕಣ್ಣಾರೆ ನೋಡ್ತಾ ಇದ್ದೀನಿ. ಮತ್ತೊಮ್ಮೆ ಇಲ್ಲಿ ಬರಮಾಡ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you so much. Love you all. Jai Hind, Jai Kannadambe.
ಬರ್ಲಿ.